ಹಿಂಗೆ ಮುಗಿಸ್ಬೇಕು ಬರಲ್ಲ. ಹಿಂದಿನ ಮಾತಾಡಿ ನಿಂಗೆ ಹಿಂದಿ ಮಾಡ್ತಾನೆ, ನನಗೆ ಸ್ವಲ್ಪ ದೂರ ಮನೆ ಬರೋಂದರೆ.
ಏನಪ್ಪ?
ಹಿಂದಿ.
ನೀರು ತುಂಬ್ಕೊಡ, ನನಗೂ ಒಂದೆರಡು ನೀರು ತುಂಬಿಕೊಡ.
ನೀರಾ?
ಹಾಂ.
ಅದರಲ್ಲಿ?
ಹಾಂ.
ಅದರಲ್ಲಿ.
ಒಂದು ಗಿಂಡಿ.
ಗಿಂಡಿಯಲ್ಲಿ.
ಇಲ್ಲಿ.
Hello friends, welcome back to the channel Krupa Malnad. ನಾನು ಕೃಪಾ. ನಮ್ಮ ಮನೆಯಿಂದ ವ್ಲಾಗ್ನ ಶುರು ಮಾಡಿದೆ, ತುಂಬ ದಿನ ಆಗಿತ್ತು. ಇವತ್ತು ನಮ್ಮ ಮನೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೋ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ನಿಮಗೆ ಎಲ್ಲಿ ಬೇರೆ ಏನೂ ಕಣ್ಣಿಗೆ ಕಾಣೋದಿಲ್ಲ, ನಮ್ಮ ಅಡುಗೆ ಮನೆ ಒಂದು ಬಿಟ್ಟು. ಊರಲ್ಲಾಗಿದ್ದರೆ ಒಳ್ಳೊಳ್ಳೆ ವ್ಲಾಗ್ಗಳು ಬರ್ತಾಯಿತ್ತು. ನಿನ್ನೆ ಊರಿಂದ ಬಂದ ಮೇಲೆ ಮನೆ ನೋಡಿ ನನ್ನ ಪರಿಸ್ಥಿತಿ ಹೆಂಗಾಗಿತ್ತು ಅಂದರೆ ಹಾಗಾಗಿತ್ತು. ಈಗ ಬೆಳಗ್ಗೆ ಬೇಗ ಎದ್ದು ಮನೆ ಕ್ಲೀನ್ ಮಾಡೋಣ ಅಂದ್ಕೊಂಡೆ. ಎಚ್ಚರ ಆಗಲಿಲ್ಲ, ಸ್ವಲ್ಪ ಲೇಟಾಗೇ ಎದ್ದೆ. ತುಂಬ ಏನು ಲೇಟಲ್ಲ, ಅಂದರೆ 5 ಗಂಟೆಗೆ ಹಂಗೆ ಏಳಲಿಲ್ಲ, 6 ಗಂಟೆ ಆಗಿತ್ತು ಅನಿಸುತ್ತೆ ಎದ್ದಾಗ. ಎದ್ದು ಬಂದು ಈಗ ಫಸ್ಟು ಮನೆನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೆನ್ನೆ ಅಮ್ಮ ರೊಟ್ಟಿ ಮಾಡಿಕೊಟ್ಟಿದ್ರಲ್ಲ, ಅದರಲ್ಲಿ ಒಂದು 4 ರೊಟ್ಟಿ ಉಳಿದಿತ್ತು. ಶ್ರೇಯುಗೆ ಏನು ತಿಂಡಿ ಮಾಡಲಿ ಅಂತ ಕೇಳಿದೆ. ಅವನು ಆ್ಯಸ್ ಯೂಶ್ವಲ್ ವಾಂಗಿಬಾತ್ ಅಂತ ಹೇಳ್ದ. ಹಾಗಾಗಿ ತಿಂಡಿ ಇವತ್ತು ಶ್ರೇಯುಗೆ ವಾಂಗಿಬಾತ್ ಮಾಡ್ತೀನಿ. ಮತ್ತು ಅವನಿಗೆ ವಾಂಗಿಬಾತನ್ನ ಜಾಸ್ತಿ ಮಾಡಬೇಕಂತೆ, ಮಧ್ಯಾಹ್ನಕ್ಕೂ ಬೇಕಂತೆ. ಹಾಗಾಗಿ ಅವನಿಗೆ ಅಂತ ನಾನು ಸ್ವಲ್ಪ ವಾಂಗಿಬಾತನ್ನ ಮಾಡಿ ಇಡ್ತೀನಿ. ರೊಟ್ಟಿ ಇದೆ ನಮ್ಮ ಮನೆಯವರಿಗೆ, ಊರಿಂದ ತಂದಿರೋ ಬದನೆಕಾಯಿ ಇದೆ. ಆ ಬದನೆಕಾಯಲ್ಲಿ ಬಜ್ಜಿ ಮಾಡ್ತೀನಿ ನಮ್ಮ ಮನೆಯವರಿಗೆ. ಮೊಸರು ಕೂಡ ತಂದಿದ್ದೆ. ಅಮ್ಮ ಮೊಸರನ್ನ ಸಿಹಿ ಮೊಸರು ಹೆಪ್ಪಾಕಿ ಇಟ್ಟಿದ್ದರು ಬೆಳಗ್ಗೆ ಕರೆದಿರೋ ಹಾಲಲ್ಲಿ. ನನಗೆ ಮರೆತು ಹಾಗೆ ಮರೆತು ಬಂದುಬಿಟ್ಟಿದ್ದೀನಿ. ಅಮ್ಮ ಅದೇ ಅಂತ ಇದ್ರು, ಮೊಸರನ್ನ ಮರ್ತು ಹೋಗಿದೀಯಾ ಅಂತ. ಅದು ಊರಿಗೆ ಬರಬೇಕಿದ್ರೆ ಗಡಿಬಿಡಿ ಆಗುತ್ತಲ್ವ, ಅವ್ರು ಏನು ಇಟ್ಟಿದ್ರು ಅದನ್ನು ಮಾತ್ರ ತೊಗೊಬಂದೆ. ಮತ್ತು ನಮ್ಮನೆಯವರು ಡಾಕ್ಟ್ರ್ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದಕ್ಕೆ ನಾನು ಸ್ವಲ್ಪ ಗಡಿಬಿಡಿಯಾಗಿ ಹೊರಡೋ ಥರ ಆಯಿತು. ಮತ್ತು ಶ್ರೇಯು ಕೂಡ ನಾನು ಊರಿಂದ ಬರಬೇಕಿದ್ರೆ ನಮ್ಮ ಮನೇಲಿ ಇರಲಿಲ್ಲ. ನಮ್ಮ ಚಿಕ್ಕಪ್ಪನ ಮನೆಗೆ ಫೋನ್ ಮಾಡಿ ಅವನನ್ನ ಕರೆಸ್ಬಿಟ್ಟು ಅವನಿಗೆ ಸ್ನಾನ ಮಾಡಿಸಿ ಎಲ್ಲ ಬರೋಷ್ಟೊತ್ತಿಗೆ ಸ್ವಲ್ಪ ಲೇಟಾಗಿತ್ತು. ಹಾಗಾಗಿ ನಾನು ಊರಿಂದ ಹೊರಡಬೇಕಿದ್ರೆ ವೀಡಿಯೋ ಏನೂ ಮಾಡಲೇ ಇಲ್ಲ. ಆಮೇಲೆ ನಾವು ಮನೆಗೆ ಬಂದಮೇಲೆ ಅಮ್ಮ ಫೋನ್ ಮಾಡಿದರು, ಮಳೆ ಗಿಳೆ ಏನಾದರೂ ಸಿಕ್ತಾ ಅಂತ. ಸಾಗರದಲ್ಲಿ ಸ್ವಲ್ಪ ಗುಡುಕ್ತು, ಆದರೆ ನಮಗೆಲ್ಲೂ ಮಳೆ ಗಿಳೆ ಆ ಥರ ಏನೂ ಸಿಗಲಿಲ್ಲ. ಊರಲ್ಲಿ ಸ್ವಲ್ಪ ಮಳೆ ಬಂತು ಅಂತ ಹೇಳಿದ್ರು ಅಮ್ಮ.
ನಮಗೆ ಎಲ್ಲೂ ಮಳೆ ಸಿಗಲಿಲ್ಲ. ಹಾಗೆ ಒಂದು ಸಲ ಎಲ್ಲ ಒರೆಸ್ಕೊತಾ ಇದ್ದೀನಿ. ಯಾವಾಗಲೂ ಊರಿಂದ ಬಂದ ಮೇಲೆ ಯಾಕಾದರೂ ಊರಿಗೆ ಹೋಗಿದ್ನಪ್ಪ ಅಂತ ಅನಿಸುತ್ತೆ. ಅಷ್ಟು ಮನೆ ಕ್ಲೀನ್ ಮಾಡೋಷ್ಟೊತ್ತಿಗೆ ಸಾಕಾದಂಗೆ ಆಗುತ್ತೆ. ನಾನು ಹೈಟ್ ಕಮ್ಮಿ ಇರೋದಕ್ಕೆ ಶ್ರೇಯನ್ನ ಕರಿತಾ ಇದ್ದೆ. ನನಗೆ ಅದೊಂದು ಇದಿದೆ, ಸ್ಟೂಲ್ ಇದೆ, ಅದ್ರ ಮೇಲೆ ಹತ್ತಕ್ಕೆ ಹೆದರಿಕೆ ಆಗುತ್ತೆ. ನಾನೇನು ಗೊತ್ತಾ, ಕೆಲಸ ಮಾಡಬೇಕಿದ್ರೆ ಸ್ವಲ್ಪ ಗಡಿಬಿಡಿ ಮಾಡ್ತೀನಿ. ಹಾಗಾಗಿ ನಾನು ಮೊನ್ನೆ ಒಂದಿನ ಏನೋ ತೆಗಿಯೋಕ್ಕೆ ಹೋದಾಗ ಕಾಲಿಟ್ಟಿದ್ದೀನಿ ಅಂತ ಅಂದ್ಕೊಂಡು ಕಾಲಿಟ್ಟೇ ಇಲ್ಲ, ಬಿದ್ದಿದ್ದೆ. ಎಲ್ಲಾದರೂ ಬಿದ್ದಿದ್ರೆ ಮುಖ ಒಡ್ಕೊಂಡ್ಬಿಡ್ತಿದ್ದೆ. ಹಾಗಾಗಿ ಶ್ರೇಯುಗೆ ನೀನೇ ಒಂಚೂರು ಒರೆಸ್ಕೊಡೋ ಅಂತ ಹೇಳಿದೆ. ನಮ್ಮ ಶ್ರೇಯು ನೋಡಿ ಮಮ್ಮಿಕ್ಕಿಂತ ಹೈಟ್ ಆಗಿದ್ದಾನೆ. ಯಾವಾಗಲೂ ಅಷ್ಟೇ, ನಾವು ಇಲ್ಲಿ ತಿಂಡಿಗೆ ಕುತ್ಕೊಳ್ಳೋಕ್ಕೆ ಒಂದು ಕಲ್ಲು ಬಿಡಿಸ್ಕೊಂಡಿದ್ವಿ ಗೊತ್ತಾ, ನಮ್ಮನೆಯವ್ರು ಯಾವಾಗಲೂ ತಿಂಡಿನ ಅಲ್ಲಿ ತಿನ್ನೋರು. ಅದ್ರ ಕೆಳಗಿಂದ ಗುಡು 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 ಓಡೋಗ್ತಾ ಇತ್ತು ನನ್ನ ಮಗ. ಈಗ ನೋಡಿ ಎಷ್ಟು ಹೈಟ್ ಆಗಿದ್ದಾನೆ ಅಂತ ಹೇಳಿ, ಮಮ್ಮಿಕ್ಕಿಂತ ಹೈಟ್ ಆಗಿದ್ದಾನೆ. ದಿನಾ ಅವನಿಗೆ ಅದೇ, ನಾನು ಹೈಟ್ ಆಗಿದ್ದೀನಾ ಹೈಟ್ ಆಗಿದ್ದೀನಾ ಅಂತ ಕೇಳ್ತಾನೇ ಇರ್ತಾನೆ. ಬರಬೇಕಿದ್ರೆ ಒಂದು ಸ್ವಲ್ಪ ನುಗ್ಗೆ ಸೊಪ್ಪನ್ನು ಕೊಯ್ಕೊಂಡು ಬಂದಿದ್ದೆ. ಈ ಸಲ ಜಾಸ್ತಿ ತಂದಿಲ್ಲ, ಯಾಕಂದರೆ ಸುಮ್ಮನೆ ತರೋದು ವೇಸ್ಟ್ ಮಾಡೋದು ಆಗುತ್ತೆ. ಹಾಗಾಗಿ ಸ್ವಲ್ಪ ಮಾತ್ರ ತೊಗೊಬಂದಿದ್ದೆ. ನೆನ್ನೆನೇ ತೆಗೆದು ಇಡಬೇಕಿತ್ತು. ನುಗ್ಗೆ ಸೊಪ್ಪು ಏನು ಗೊತ್ತಾ, ಗೊಂಚಲಲ್ಲಿ ಹಾಗೆ ಇಟ್ಟರೆ ಒಂದು ದಿನ ಬಿಟ್ಟ ಮೇಲೆ ಜಸ್ಟ್ ಹಿಂಗೆ ಉದುರಿಸಿದ್ರೆ ಸಾಕು, ಎಲ್ಲ ಉದುರು ಹೋಗಿಬಿಡುತ್ತೆ. ಹಾಗೆ ಆಯಿತು. ಅದನ್ನೆಲ್ಲ ಕ್ಲೀನ್ ಮಾಡಿ ನಾನೊಂದು ಬಾಕ್ಸಿಗೆ ಹಾಕಿ ಇಡ್ತೀನಿ. ಇವತ್ತೇನಾದರೂ ಜ್ಯೂಸ್ ಮಾಡೋದಿಲ್ಲ. ನಿನ್ನೆ ಏನು ತಂದಿದ್ದನು ನಾನು ಒಳಗೆ ಇಡಲೇ ಇಲ್ಲ. ಮೊಸರು ಒಂದೇ ಫ್ರಿಜ್ಜಿಗಿಟ್ಟೆ, ಹಾಲು ಒಂದು ಫ್ರಿಜ್ಜಿಗಿಟ್ಟೆ ಅಷ್ಟೇ. ಏನು ಯಾಕೋ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ಮತ್ತು ನನಗೆ ಆ ಹಲ್ಲಿಂದು ಕೂಡ ಅಷ್ಟು ಸೆಟ್ ಥರ ಅನ್ನಿಸ್ತಿರ್ಲಿಲ್ಲ. ನಿನ್ನೆ ಕ್ಯಾಪ್ ಹಾಕೋ ಬಂದಿದ್ದೆ ಅಲ್ಲ, ಅದು ಒಂಥರ ರಗಳೆ ರಗಳೆ ಅಂತ ಅನ್ನಿಸ್ತಾ ಇತ್ತು. ಒಂದೆರಡು ದಿನ ಆದಮೇಲೆ ಆಮೇಲೆ ಸರಿ ಆಯಿತು. ಹಾಗೆ ನಾ ಬಾಂಬೆ ಬಸ್ಲೆ ಕೂಡ ತೊಗೊಬಂದಿದ್ದೆ. ನಮ್ಮ ಮನೆಯವ್ರಿಗೆ ಒಂದಿನ ಪಲ್ಯ ಮಾಡಿಕೊಡೋಣ ಅಂತ ಹೇಳಿ, ನಾವೇ ಯಾವಾಗಲೂ ಪುಂಡಿ ಸೊಪ್ಪು ತಿಂತಾ ಇದ್ವಲ್ಲ, ಅವರಿಗೂ ಭಾಳ ಇಷ್ಟ. ಹಾಗಾಗಿ ಸ್ವಲ್ಪ ತೊಗೊಬಂದಿದ್ದೀನಿ. ಹಾಗೆಯೇ ಬದನೆಕಾಯಿ ನೋಡಿ ಎಷ್ಟು ಚೆನ್ನಾಗಿದೆ. ಈ ಸಲ ಅಮ್ಮನ ಹತ್ರ ಬದನೆಕಾಯಿ ಬೀಜ ಕೂಡ ಇಸ್ಕೊಂಡು ಬಂದಿದ್ದೀನಿ. ಅದನ್ನು ಗಿಡಗಳನ್ನ ಹಾಕೋಣ ಅಂತ. ಈಗ ಹಳೆ ಗಿಡಗಳನ್ನೆಲ್ಲ ತೆಗಿಬೇಕು, ಇನ್ನೆಲ್ಲ ಸ್ವಲ್ಪ ಗಾರ್ಡನ್ ಎಲ್ಲ ಕ್ಲೀನ್ ಮಾಡಿಸ್ಬೇಕು. ಅದೇ ಹುಡುಕ್ತಾ ಇದ್ದೀನಿ. 2-3 ಜನರಿಗೆ ಫೋನ್ ಮಾಡಿದ್ದೆ, ಆದರೆ ಯಾರೂ ಕೆಲ್ಸಕ್ಕೆ ಬರ್ತೀನಿ ಬರ್ತೀನಿ ಅಂತ ಹೇಳಲೇ ಇಲ್ಲ. ಹಾಗಾಗಿ ಈಗ ಯಾರು ಗಾರ್ಡನ್ ಕ್ಲೀನ್ ಮಾಡೋದಕ್ಕೆ ಅಂತ ಜನನ ಹುಡುಕಬೇಕು. ನಾನು ಹೋಗಬೇಕಿದ್ರೆ ಗಾರ್ಡನನ್ನು ಕ್ಲೀನ್ ಮಾಡಿಸಿ ಹೋಗಿದ್ದೆ, ನಿಮಗೆ ಆ ವಿಡಿಯೋ ಶೇರ್ ಮಾಡಿದ್ದೆ ಅನಿಸುತ್ತೆ. ಒಬ್ಬರು ಮನೆ ಹತ್ರ ಬಂದು ಕ್ಲೀನ್ ಮಾಡಿಕೊಟ್ಟು ಹೋಗಿದ್ದರು. ಅವರನ್ನೇ ಕೇಳ್ತಾ ಇದ್ದೀನಿ, ಅವರು ಬಂದೇ ಇಲ್ಲ ಅಂತ ಹೇಳ್ತಾಯಿದ್ರು. ನಮ್ಮ ಎದುರುಗಡೆ ಮನೇಲಿ ಅನಿಶಾ ಅಂತ ಇದ್ದಾರೆ, ಅವರನ್ನು ಕೇಳ್ತಾ ಇದ್ದೆ, ಅವ್ರು ಬಂದೇ ಇಲ್ಲ ಅಂತ ಹೇಳಿದ್ರು. ಅವರಿಗೆ ಈಗ ಹೇಳಿದ್ದೀನಿ, ಅವರೇ ಯಾರನ್ನಾರು ಕೆಲಸದವ್ರನ್ನ ಹುಡುಕಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡ್ಬೇಕು, ಇನ್ನು ಬಂದರೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಹ್ಯಾಂಡಲ್ಗಳೆಲ್ಲ ಒರೆಸ್ತಾ ಇದ್ದೀನಿ. ಏನು ಗೊತ್ತಾ, ಇದೆಲ್ಲ ಮಾಡಿಕೊಂಡ್ರೆ ಬರೀ ಕ್ಲೀನ್ ಮಾಡೋದೇ ಒಂದು ರಗಳೆ ಆಗುತ್ತೆ. ಒಂಥರ ನೀರು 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 ಥರ ಕಲೆ ಕಲೆ ಆಗಿಬಿಟ್ಟಿತ್ತು. ಹಾಗಾಗಿ ಅದು ನೋಡಿ ನಂಗೆ ನಿನ್ನೆಯಿಂದ ಒಂಥರ ಸಮಾಧಾನನೇ ಅನ್ನಿಸ್ತಿರ್ಲಿಲ್ಲ. ನಮ್ಮ ಮನೆಯವ್ರ ಹತ್ರ ರಗಳೆ ಅಂದರೆ ರಗಳೆ ಮಾಡ್ತಾಯಿದ್ದೆ. ನಮ್ಮ ಮನೆಯವ್ರು ಒಂದು ಜೋಕ್ ಹೇಳಿದ್ರು, ತುಂಬ ಚೆನ್ನಾಗಿತ್ತು. ಅದನ್ನು ಇನ್ನೊಂದು ದಿನ ಯಾವತ್ತಾದರೂ ನಮ್ಮ ಮನೆಯವ್ರು ಇದ್ದಾಗ ನಿಮಗೆ ಹೇಳ್ತೀನಿ. ಅದೇನು ಗೊತ್ತಾ, ಗಂಡ ಹೆಂಡತಿ ಜಗಳ ಮಾಡ್ತೀವಲ್ಲ, ಆ ವಿಷಯಕ್ಕೆ ಅವರು ಹೇಳಿದ್ದು. ಅವರಿದ್ದಾಗ ಅಂದರೆ ಏನು ಗೊತ್ತಾ, ಆವಾಗ ನಾನು ಅವ್ರಿಗೆ ಮಾತಾಡಬೇಕಿದ್ರೆ ಅದನ್ನು ವೀಡಿಯೋನ ಮಾಡ್ಕೋಬೇಕಿತ್ತು. ಅದು ಮತ್ತೊಂದು ಸಲ ರೀಕ್ರಿಯೇಟ್ ಮಾಡ್ತೀವಲ್ಲ, ಆವಾಗ ಅದು ಅಷ್ಟು ಮಜಾ ಬರೋದಿಲ್ಲ. ನಾನಂತೂ ಎಷ್ಟು ನಕ್ಕಿದ್ದೀನಿ ಅಂದರೆ ಅವ್ರು ಹಂಗೆ ಹೇಳಿದಾಗ ಬಿದ್ದು ಬಿದ್ದು ನಕ್ಕಿದ್ದೀನಿ ನಾನು ಜಗಳ ಮಾಡೋದಕ್ಕೆ. ಗಂಡ ಹೆಂಡತಿ ಅಂದಮೇಲೆ ಜಗಳ ಇದ್ದೇ ಇರುತ್ತೆ ಅಲ್ವಾ. ಊರಿಗೆ ಹೋದರೂ ಜಗಳ ಇರುತ್ತೆ, ಊರಲ್ಲಿ ಇದ್ರೂ ಜಗಳ ಇರುತ್ತೆ. ಅದು ತುಂಬ ಚೆನ್ನಾಗಿದೆ. ಅದು ನೆನಪಾದರೆ ಇನ್ನೊಂದಿನ ಹೇಳ್ತೀನಿ. ಅವ್ರು ಇರಬೇಕು ಅದನ್ನು ಹೇಳೋದಕ್ಕೆ, ಅವ್ರ ಬಾಯಲ್ಲಿ ಕೇಳಬೇಕು, ಒಂಥರ ಮಜಾ ಇರುತ್ತೆ ಅದು. ನಾನಂತೂ ಯಾವಾಗಲೂ ಹೇಳ್ತಿರ್ತೀನಿ, ನಾವಿಬ್ಬರು ಜಗಳ ಮಾಡ್ತೀವಿ ಮಾಡ್ತೀವಿ ಅಂತ. ನೀವು ಎಲ್ಲರೂ ಹಾಗೆ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಾವು ಒಂದಿನ ಜಗಳ ಮಾಡಿಲ್ಲ ಅಂದರೆ ನಮ್ಮ ಮನೆಯವ್ರು ಅಂತಾರೆ, ಇವತ್ತು ಯಾಕೋ ಸಮಾಧಾನವಾಗಿ ಇದೆಯಲ್ಲ ಅಂತ ಹೇಳ್ತಾರೆ. ನಾನು 2 ದಿನ ಏನೂ ಮಾತೇ ಆಡಿಲ್ಲ ಅವ್ರ ಹತ್ರ, ಯಾಕಂದರೆ ಮಾಡೋ ಕೆಲಸ ಮಾಡ್ಕೊಂಡ್ರೆ ಸಾಕಾಗಿತ್ತು, ಇನ್ನು ಜಗಳ ಒಂದು ಎಲ್ಲಿಂದ ಮಾಡೋದು ಅಂತ ಸುಮ್ಮನೆ ಇದ್ದೆ. ಕೆಲಸ ಮಾಡಿ ಮಾಡಿ ನನಗೂ ಸಾಕಾದಂಗೆ ಆಗ್ತಾಯಿತ್ತು. ಇವತ್ತಂತೂ ಕೆಲಸ ಮುಗಿದಾಗ ಹತ್ತತ್ರ 2, 2:30 ಆಗಿತ್ತು. ಮನೆಯೆಲ್ಲ ಕ್ಲೀನ್ ಮಾಡಿ, ಮತ್ತು ಮನೆ ಕ್ಲೀನ್ ಮಾಡಬೇಕಿದ್ರೆ ಅಡುಗೆ ಮಾಡೋದು ಇರಬಾರ್ದು. ನಮ್ಮ ಶ್ರೇಯು ಇಲ್ದಿದ್ದರೆ ನಾನು ರೊಟ್ಟಿಲೇ ಕೈ ಬಿಟ್ಬಿಡ್ತಿದ್ದೆ. ಶ್ರೇಯು ಇದ್ದಾನಲ್ಲ, ಹಾಗಾಗಿ ಮತ್ತು ಅವನಿಗೆ ಬೇರೆ ತಿಂಡಿ ಮಾಡಬೇಕು. ಮತ್ತು ಅದೇನು ಹೇಳುತ್ತೆ ಗೊತ್ತಾ, ಅಷ್ಟೆಲ್ಲ ಮಾಡಿಕೊಟ್ರು ನೀ ಏನೂ ನಂಗೆ ಮಾಡಿಕೊಡಲ್ಲ ಅಂತ ಅವ್ನು ಬೇರೆ ಸೆಟ್ ಮಾಡ್ತಾನೆ. ಹಾಗಾಗಿ ಪಾಪ ಈ ಸಲ ಬಂದಾಗಿಂದ ನಾನು ಏನೂ ಮಾಡೇ ಕೊಟ್ಟಿಲ್ಲ. ಬಂದ ತಕ್ಷಣ ಹಾಗೆ ಊರಿಗೆ ಹೋದ್ವಿ, ಹಬ್ಬ ಆಯಿತು, ಏನೇನೋ ಮದುವೆ ಮನೆ ಆಯಿತು. ಹಾಗಾಗಿ ಇನ್ಮೇಲಾದರೂ ಒಂದು ಸ್ವಲ್ಪ ಮಾಡಿ ಕೊಡಬೇಕು. ಮುಂಚೆ ಎಲ್ಲ ನಮ್ಮ ರಜಾ ಎಷ್ಟು ದಿನ ಇರ್ತಿತ್ತು ಗೊತ್ತಾ, ಸ್ಕೂಲ್ ಓಪನ್ ಆಗೋ ಹಿಂದಿನ ದಿನ ಮುಗೀತಾ ಇತ್ತು. ಈ ಸಲ ನೋಡಿ ಎಷ್ಟು ಬೇಗ ರಜಾ ಮುಗಿದಿದೆ ಅಂತ ನನಗೆ ಆಶ್ಚರ್ಯ ಆಗ್ತಾಯಿದೆ, ಇಷ್ಟು ಬೇಗ ಬಂದಿರೋದು. ನಾನು ಯಾವಾಗಲೂ ಇಷ್ಟು ಬೇಗ ಬಂದಿರಲಿಲ್ಲ. ನಮ್ಮ ಮನೆಯವರು ನಾನು ಮಗನ ಜೊತೆಗೆ ಇರಬೇಕು ಇರಬೇಕು ಅನ್ನೋಕ್ಕೆ ಶುರು ಮಾಡಿದ್ರು. ಹಾಗಾಗಿ ಮತ್ತೆ ಹೊರಟು ಬಂದೆ. ಮತ್ತು ಮನೆ ಕೆಲಸ ಕೂಡ ಇತ್ತು. ಆದರೆ ಅವ್ರು ಯಾರೋ ಫೋನ್ ಮಾಡಿದ್ರೆ ಈಗ ಎಲ್ಲ ಗೃಹ ಪ್ರವೇಶದ ದಿನಗಳು ಹತ್ತತ್ರ ಇದೆಯಂತೆ. ಹಾಗಾಗಿ ಅವ್ರದ್ದೆಲ್ಲ ಗೃಹ ಪ್ರವೇಶ ಮುಗಿಸ್ಕೊಂಡು ಆಮೇಲೆ ಕೆಲ್ಸಕ್ಕೆ ಬರ್ತೀನಿ ಅಂತಿದ್ದಾರೆ. ಅದು ಯಾವ್ಯಾವಾಗ ಬರ್ತಾರೋ ಏನೋ ನಂಗೆ ಗೊತ್ತಿಲ್ಲ. ನಾನು ಅದೇ ಅನ್ನಿಸ್ತು, ನಾವು ಅವ್ರಿಗೆ ಅಷ್ಟು ದಿನ ರಜಾ ಕೊಡಬಾರ್ದಾಗಿತ್ತು, ಅತ್ಲಾಗೆ ಹಿಡ್ದಿರೋ ಕೈಯಲ್ಲಿ ಮಾಡ್ಕೊಬಿಟ್ಟಿದ್ರೆ ಆಗೋಗ್ತಿತ್ತು ಅಂತ ಅನ್ನಿಸ್ತು. ಆವಾಗ ನನಗೆ ಹೋಗಿ ಹಪ್ಪಳ ಮಾಡಿಕೊಂಡ್ರೆ ಸಾಕಾಗಿತ್ತು. ಯಾಕಂದರೆ ಮಳೆ ತುಂಬ ಬರ್ತಾಯಿತ್ತು, ಎಲ್ಲರೂ ಹಪ್ಪಳ ಮಾಡ್ತಾಯಿದ್ರು. ಹಾಗಾಗಿ ನಮ್ಮ ಅಮ್ಮಂಗೆ ನಾವು ಹಪ್ಪಳ ಮಾಡಿಲ್ಲ, ನಾವು ಹಪ್ಪಳ ಮಾಡಿಲ್ಲ ಅಂತ ಒಂಥರ ಅನ್ನಿಸ್ತಾ ಇತ್ತು. ಪ್ರತಿ ಸಲ ಫೋನ್ ಮಾಡಿದಾಗೂ ಅಂತಿದ್ರು, ಎಲ್ಲರೂ ಹಪ್ಪಳ ಮಾಡಿದ್ರು ಕಣೆ, ನಾವೇ ಮಾಡಿಲ್ಲ ಮಾಡಿಲ್ಲ ಅಂತಾಯಿದ್ರು. ಆಗುತ್ತೆ ಬಿಡಮ್ಮ ಅಂತಿದ್ದೆ. ಆದರೆ ಚೆನ್ನಾಗಾಯಿತು ಹಪ್ಪಳ, ಯಾವುದು ತೊಂದರೆ ಆಗದೇ ಚೆನ್ನಾಗಿಯೇ ಆಯಿತು ಹಪ್ಪಳ ಕೂಡ. ತುಂಬ ಜನ ಹಪ್ಪಳದ ವೀಡಿಯೋ ನೋಡಿ ಖುಷಿಪಟ್ಟರು. ಈ ಥರ ಹಪ್ಪಳ ಎಲ್ಲ ನಾವು ಮಾಡಿದ್ದು ನೋಡೇ ಇಲ್ಲ ಅಂತ ಕೂಡ ಕೆಲವೊಬ್ಬರು ಹೇಳಿದ್ರು. ತುಂಬ ಕಷ್ಟಪಡ್ತೀರಾ ಅಂತ ಕೂಡ ಕೆಲವೊಬ್ಬರು ಹೇಳಿದ್ರು. ಹೌದು, ಒಂದು 2 ದಿನ ಕಷ್ಟ ಆಗುತ್ತೆ, ಇಲ್ಲ ಒಂದು 3 ದಿನ ಕಷ್ಟ ಆಗ್ಬೋದು ಅಷ್ಟೇ. ಮತ್ತು ವೆಜ್ಜವ್ರಿಗೆ ಏನಿದೆ, ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ, ಮಜ್ಜಿಗೆ ಮೆಣಸು, ಅದು ಬಿಟ್ಟರೆ ಇನ್ನೇನಿದೆ. ನಾನ್ ವೆಜ್ಜವರಿಗಾದರೆ ಫಿಶ್ ಇರುತ್ತೆ, ಎಲ್ಲ ಒಣ ಮೀನು ಇರುತ್ತೆ, ಏನೇನೋ ಇರುತ್ತೆ. ನಮಗೇನು ಇಲ್ಲಲ್ಲ, ಇದೊಂದೇ ಬರೀ ತರಕಾರಿ ಸಾರು ಊಟ ಮಾಡಿ ಮಾಡಿ ಬೇಜಾರಾಗುತ್ತೆ. ಅದ್ರ ಜೊತೆಗೆ ಏನಾದರೂ ಬರೀ ಪಲ್ಯ ತಿನ್ನೋಕ್ಕೂ ಒಂದೊಂದು ಸಲ ಅನಿಸುತ್ತೆ. ಮತ್ತು ನಂಗೆ ಹಪ್ಪಳ ನನಗೆ ಫೇವ್ರೇಟ್ ಅದು. ನಂಗೆ ಸ್ನಾನ ಆದ ತಕ್ಷಣ ಯಾವಾಗಲೂ ನಾನು ಒಂದು ಹಪ್ಪಳ ತಿನ್ನೋದು ನನ್ನ ಅಭ್ಯಾಸ. ಇವಾಗ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಶ್ರೇಯು ಕೂಡ ಅದೇ ಅಂತ ಇದ್ದ, ನಾನು ಇರೋದಿಲ್ಲ ಯಾಕೆ ಯಾರಿಗಾಗಿ ಹಪ್ಪಳ ಮಾಡ್ತೀಯಾ ಅಂತ ಕೂಡ ಹೇಳ್ತು ನನ್ನ ಮಗ ಒಂದು ಸಲ. ಒಂದು ಸಲ ಹೌದು ಅಂತ ಕೂಡ ಅನ್ನಿಸ್ತು. ಆದರೂ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಅದೆಲ್ಲ ಮನೇಲಿ ಇಲ್ಲ ಅಂದರೆ ಅದೊಂಥರ ಗೃಹಿಣಿಯರ ಲಕ್ಷಣ ಅಲ್ಲ ಅಂತ ನನ್ನ ಅಭಿಪ್ರಾಯ. ಅದೆಲ್ಲದು ತಿಂತೀವೋ ಬಿಡ್ತೀವೋ ಅದು ಮನೇಲಿ ಎಲ್ಲದೂ ಇರಬೇಕು. ನಾನು ಸ್ವಲ್ಪ ಆ ಥರದವಳು, ನನಗೆಲ್ಲದು ಮತ್ತು ಸ್ವಲ್ಪ ಸ್ವಲ್ಪ ಅಲ್ಲ, ನನಗೆಲ್ಲದೂ ಅಷ್ಟೇ ಬಾಕ್ಸು ತುಂಬಿ ತುಂಬಿ ಇರಬೇಕು. ಅದು ನನಗೂ ಅದೊಂದು ಅಭ್ಯಾಸ, ನಮ್ಮ ಮನೆಯವ್ರಿಗೂ ಕೂಡ ಅಷ್ಟೇ. ನನಗೇನಾದ್ರು ದಿನಸಿನೂ ಅಷ್ಟೇ, ಅದೇನಾದ್ರು ತುಂಬ ಇಲ್ಲ ಅಂದರೆ ನಮ್ಮ ಮನೆಯವ್ರು ಅದನ್ನು ಓಪನ್ ಮಾಡಿ ಅದ್ರ ಫುಲ್ ಮಾಡಿ ಇಟ್ಟಿರ್ತಾರೆ. ಅದಿಬ್ಬರದ್ದು ಅದೊಂಥರ ಹಾಗಾಗಿದೆ. ಹಾಗೆ ಊರಿಂದ ತಂದಿದ್ದೆ ಅಲ್ಲ ಹಾಲು, ಇವತ್ತೇನು ಅಷ್ಟು ಟೀ ಚೆನ್ನಾಗಿ ಆಗಿರಲಿಲ್ಲ, ಆದರೂ ಪರವಾಗಿಲ್ಲ, ಮತ್ತೇನು ಮಾಡೋದು, ಬೇರೆ ವಿಧಿ ಇಲ್ವಲ್ಲ, ಹಾಗಾಗಿ ಅದೇ ಟೀನ ಕುಡ್ದೆ. ಇಲ್ಲ ಚೆನ್ನಾಗಾಗಿತ್ತು. ತುಂಬ ಸಂಜೆ ಆಗಿದ್ದರೆ ಎಮ್ಮೆ ಹೊಡ್ಕೊಂಡು ಬಂದಿದ್ದರೆ ಅಮ್ಮನ ಹತ್ರ ಹಾಲು ಕರೆಸ್ಕೊಂಡು ತಂಬಾಲು ತೊಗೊಬರೋಣ ಅಂತಲೂ ಐಡಿಯಾ ಇತ್ತು. ಆದರೆ ನಾವು ಹೊರಟಿದ್ದು ಬೇಗ ಆಗಿತ್ತಲ್ಲ, ಹಾಗಾಗಿ ನಾವು ತಂಬಾಲೇನು ತರಲಿಲ್ಲ. ಒಂದೊಂದು ಸಲ ಬರಬೇಕಿದ್ರೆ ಅಮ್ಮ ತಂಬಾಲು ಕೂಡ ಕೊಟ್ಟು ಕಳಿಸ್ತಾರೆ. ಈಗ ಟೀ ಕುಡಿದ್ಬಿಟ್ಟು ಹಾಗೆ ಮುಂದಿನ ಕೆಲಸ ಮಾಡಬೇಕು. ಶ್ರೇಯುಗೆ ವಾಂಗಿಬಾತಿಗೆ ಅಂತ ಎಲ್ಲ ತರಕಾರಿನ ಹೆಚ್ಚಿ ಇಟ್ಟಿದ್ದೀನಿ. ಬಜ್ಜಿ ಮಾಡು ಅಂತ ನನಗೆ ಯಾಕೋ ಗೊತ್ತಿಲ್ಲ, ಬಜ್ಜಿ ಮಾಡೋದು ನಂಗೆ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನು ಬಜ್ಜಿ ಮಾಡಲಿಲ್ಲ. ಅಂದರೆ ಟೊಮೆಟೊ ಈರುಳ್ಳಿ ಹೆಚ್ಚಿಕೊಟ್ಟೆ, ಮೊಸರು ಉಪ್ಪು ಎಲ್ಲ ಶ್ರೇಯುನೇ ಹಾಕ್ಕೊಂಡ. ಹಾಗೆ ಬದನೆಕಾಯಿಗೂ ಕೂಡ ಈರುಳ್ಳಿ ಹೆಚ್ಚಿ ಇಟ್ಕೊಂಡಿದ್ದೀನಿ, ಬದನೆಕಾಯಿ ಕೂಡ ಸುಟ್ಟು ಇಟ್ಕೊಂಡಿದ್ದೀನಿ. ಬದನೆಕಾಯಿ ಅಂತೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಒಂದು 5 ನಿಮಿಷಕ್ಕೆಲ್ಲ ಬದನೆಕಾಯಿ ಅಷ್ಟು ಚೆನ್ನಾಗಿ ಬೆಂದಿತ್ತು. ಈ ಸಲ ಅದೇ ಬೀಜ ಹಾಕಿ ಒಂದು 10 ಗಿಡ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೆಯವ್ರು ಹೇಳಿದ್ದಾರೆ ಅದೇನೆ, ಒಂದು 20 ಕವರ್ ತುಂಬಿಸ್ಕೊಡ್ತೀನಿ ಎಲ್ಲಾದರೂ ನಡು ಅಂತ ಹೇಳಿದ್ದಾರೆ. ನೋಡಬೇಕು, ಗಿಡ ಎದ್ದರೆ ನಡಬೇಕು. ಅದನ್ನು ಈ ಸಲ ಜೋಪಾನವಾಗಿ ಬೀಜ ಎಬ್ಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಯಾವಾಗ ಹಾಕ್ತೀನೋ ಏನೋ ಗೊತ್ತಿಲ್ಲ. ಹಾಗೆ ಟೊಮೆಟೊ ಗಿಡಗಳು ಕೂಡ ಚೆನ್ನಾಗಿ ಎದ್ದಿದ್ದಾವೆ. ನಾನು ಊರಿಗೆ ಹೋಗಬೇಕಿದ್ರೆಲ್ಲ ಹಾಕೋಗಿದ್ದೆಲ್ಲ ಅದೆಲ್ಲ ದೊಡ್ಡ ದೊಡ್ಡದಾಗಿದೆ. ಹಿತ್ತಲನ್ನ ಒಂದು ಸಲ ಕ್ಲೀನ್ ಮಾಡಿಸ್ಬಿಟ್ಟು ಆನಂತರ ಎಲ್ಲ ಗಿಡಗಳನ್ನ ನೆಡಬೇಕು. ಹಾಗೆ ಬೀನ್ಸ್ ಒಂದಷ್ಟು ಬೀಜಗಳನ್ನ ಹಾಕಬೇಕು.
ಅಷ್ಟೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ನೋಡೋಣ ಏನೇನಾಗುತ್ತೆ ಅಂತ. ಈ ಸಲ ಏನಂದರೆ ನಾನು ಜೂನ್ ಬರೋದ್ರೊಳಗೇ ಗಿಡಗಳನ್ನೆಲ್ಲ ದೊಡ್ಡ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈ ಸಲ ಮಳೆ ಚೆನ್ನಾಗಿ ಆಗ್ತಾ ಇದೆಯಲ್ಲ, ಹಾಗಾಗಿ ಗಿಡಗಳನ್ನೆಲ್ಲ ಬೇಗನೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಶ್ರೇಯನ ಮನೆ ವಾಂಗಿಬಾತ್ ರೆಡಿ ಆಯಿತು. ವಾಂಗಿಬಾತ್ ಅಲ್ಲ ಇದು, ಏನದು ವೆಜಿಟೇಬಲ್ ಬಾತ್. ಆದರೆ ನಮ್ಮ ಶ್ರೇಯನ ಮನೆ ವಾಂಗಿಬಾತ್ ಅವನ ಫೇವ್ರೇಟ್ ಅಂದರೆ ಫೇವ್ರೇಟ್. ಆ ವಾಂಗಿಬಾತ್ ಮೇಲೆ ಒಂದು ಬಿಸಿ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅಷ್ಟು ಚೆನ್ನಾಗಿರುತ್ತೆ. ಆದರೆ ನಂಗೆ ಬೆಳಗ್ಗೆ ಅಷ್ಟು ಇಷ್ಟ ಆಗಲ್ಲ ಇದು. ರಾತ್ರಿ ಹೊತ್ತು ಇಲ್ಲ ಸಂಜೆ ಹೊತ್ತಲ್ಲಿ ಮಾಡ್ಕೊಂಡು ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಮನೆಯವರು ಒಂದು ರೊಟ್ಟಿನ ಬಿಟ್ಟರು ನನಗೆ, ನೀನು ತಿನ್ನು ಅಂತೇಳಿ. ಅವ್ರು ಒಂದು ಚೂರೇ ಚೂರು ಪಲಾವ್ ತಿಂದರು, ನಾನು ಹಾಗೆ ಒಂದು ರೊಟ್ಟಿನ ತಿಂದೆ. ಈಗ ಅಡುಗೆ ಮನೆಯೆಲ್ಲ ಕ್ಲೀನಾಗಿತ್ತು, ಒಂದು ರಾಶಿ ಪಾತ್ರೆಗಳಿತ್ತು. ಈಗ ಆ ಪಾತ್ರೆಗಳನ್ನ ನಾನು ತೊಳಿತಾ ಇದ್ದೀನಿ. ಪಾತ್ರೆ ಕೆಲಸ ಮುಗೀತು. ಹಾಗೆಯೇ ನಾನು ಅಲಸಂದೆ ಕಾಳು ತೊಗೊಂಡಿದ್ದೆ ಅಂತ ಹೇಳಿದೆ ಗೊತ್ತಾ, ಬೌಡೆ ಕಾಳು ಅಂತ ಹೇಳ್ತೀವಿ, ಆದರೆ ಇದು ಅಲಸಂದೆ ಕಾಳು ಅನಿಸುತ್ತೆ. ನನಗೆ ಅದನ್ನು ತಂದು ಕೊಟ್ಟಿದ್ದರು ಉಸ್ಮಾನ್ ಅವರು. ಹೇಗಿದೆ ನೋಡಿ ಅಕ್ಕ ಇದನ್ನು ಟೇಸ್ಟನ್ನು ಅಂತ ಹೇಳಿದರು. ಹಾಗಾಗಿ ಅದನ್ನು ತೊಗೊಬಂದಿದ್ದೆ. ನಿಮಗೆ ಹೇಳಿದೆ ನಾನು ತೊಗೊಂಡಿದ್ದೀನಿ, ಅದನ್ನು ಊರಿಗೆ ಹೋದ್ಮೇಲೆ ತೋರಿಸ್ತೀನಿ ಅಂತ. ಆದರೆ ಹೆಸರು ಕಾಳನ್ನ ನಾನು ಜವಾರಿ ಬೇಕು ಅಂತ ತೊಗೊಂಡಿದ್ದೆ. ತುಂಬ ಅಂದರೆ ತುಂಬ ಕಲ್ಲಿತ್ತು, ನಾನು ನೋಡಲೇ ಇಲ್ಲ ಅಲ್ಲಿ. ಅಲ್ಲೇ ನೋಡಿದರೆ ನಾನು ರೇಣುಕಕ್ಕನ ಹತ್ರ ಹಸು ಮಾಡಿಸ್ಕೊಂಡರು ಬರ್ತಾಯಿದ್ದೆ. ಮನೆಗೆ ಬಂದು ನೋಡ್ತೀನಿ, ಮಣ್ಣಿನ ಹೆಂಟೆ ಇದೆ, ಕಲ್ಲಿದೆ. ಇದೇನಂದರೆ ರೈತರ ಹತ್ರ ಬೆಳೆದಿರೋದನ್ನು ತೊಗೊತಾರೆ ಅನಿಸುತ್ತೆ ನೋಡಿ. ಇದಕ್ಕೆ ಪಾಲಿಶ್ ಆಗಲಿ ಏನೂ ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಈ ಹೆಸರು ಕಾಳು ಮಾತ್ರ. ನನಗೆ ಆ ಹೈಬ್ರಿಡ್ ಹೆಸರು ಕಾಳು ತಿನ್ನೋಕೆ ಅಷ್ಟು ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಯಾವಾಗಲೂ ಅದೇ ಥರ ಹೆಸರು ಕಾಳನ್ನ ತೊಗೊತೀನಿ. 5 kg ಹೇಳಿದ್ದೆ, ಅವ್ರು ಇರಲಿಲ್ಲ ಅಂತ 2 kg ಕೊಟ್ಟಿದ್ದರು. ಹಾಗೆ ಅಲಸಂದೆ ಕಾಳು ಅಷ್ಟೇ 3 kg ಹೇಳಿದ್ದೆ, 1 kg ನೋಡಿ ಅಂತೇಳಿ ಕೊಟ್ಟಿದ್ದಾರೆ. ನಾವು ಅಲಸಂದೆ ಅನ್ನಲ್ಲ, ಅದಕ್ಕೆ ಬೌಡೆ ಕಾಳು ಅಂತ ಹೇಳ್ತೀವಿ. ನೋಡಿ ನಮ್ಮ ಸಿಂಬನ್ನ ಹಾಗೆ ನಮ್ಮ ಅವನ ಹೆಸರೇನೋ ಇಟ್ಟಿದ್ದೆ, ನಂಗೆ ಈಗ ಮರ್ತೋಗ್ಬಿಟ್ಟಿದೆ ನೋಡಿ. ಶ್ರೇಯುಗೆ ಅವ್ರ ಡ್ಯಾಡಿ ಬೈಕ್ನ ಕಲಿ ಅಂತ ಕಲಿಸ್ತಾ ಇದ್ದಾರೆ. ಬೈಕನ್ನ ವಾಶ್ ಮಾಡಿಸಿ ಅದನ್ನು ಸರ್ವೀಸ್ ಮಾಡಿಸಿ ಮಗ ಬರೋಷ್ಟೊತ್ತಿಗೆ ಇಟ್ಟಿದ್ದರು. ಶ್ರೇಯು ಬೈಕ್ ಕಲಿತಾ ಇದ್ದಾನೆ. ಸ್ಕೂಟಿನೇ ಅವನು ಇಷ್ಟಪಟ್ಟು ಹೊಡಿತಾನೆ, ಆದರೆ ನಾನು ಬೈತಾ ಇದ್ದೀನಿ, ಸ್ಕೂಟಿ ಹೊಡಿಯೋದು ಹುಡುಗಿಯರು, ನೀವು ಬೈಕ್ ಹೊಡಿಯೋರು ಹುಡುಗರು ಅಂತ ಹೇಳಿದೆ. ಹಾಗಾಗಿ ಬೈಕ್ನ ಕಲಿತಾ ಇದ್ದಾನೆ. ಈಗ ಫಸ್ಟ್ ಗೇರ್ ಸೆಕೆಂಡ್ ಗೇರ್ ಎರಡು ಹಾಕ್ತಾ ಇದ್ದಾನೆ. ನೋಡೋಣ ಇನ್ನು ಥರ್ಡ್ ಗೇರಿಗೆ ಯಾವಾಗ ಹೋಗ್ತಾನೆ ಗೊತ್ತಿಲ್ಲ. ಅವ್ರ ಡ್ಯಾಡಿ ನಿಂತ್ಕೊಂಡು ಹೊಡೆಸ್ತಾ ಇದ್ದರು. ಹುಡುಗರು ಕಲ್ತು ಬಿಡ್ತಾರೆ ಕೈ ಹಿಡಿದು, ಆ ಥರ ಏನೂ ಕಲಿಸೋ ಅವಶ್ಯಕತೆ ಇರೋದಿಲ್ಲ. ಕಲ್ತ ಒಂದು ಸ್ವಲ್ಪ ಹೊತ್ತು ಹೊಡೆದ, ಆದರೆ ಅವನಿಗೆ ಬೈಕ್ಗಿಂತ ಸ್ಕೂಟಿ ಇಷ್ಟ ಆಗುತ್ತೆ, ಸ್ಕೂಟಿನೇ ಹೊಡಿತಾ ಇದ್ದ. ಹಾಗೆಯೇ ಊರಿಂದ ತುಂಬ ತೊಂಡೆಕಾಯಿ ತಂದಿದ್ದೆಲ್ಲ, ಅದನ್ನು ನಮ್ಮ ಮನೆಯವರು ಒಂದಷ್ಟು ಅವ್ರ ಫ್ರೆಂಡಿಗೆ ಅಂತ ಒಯ್ದರು.
ಅವ್ರ ಹೆಂಡ್ತಿ ಏನು ಬೈತಾರೋ ಏನೋ ನಂಗೆ ಗೊತ್ತಿಲ್ಲ. ಯಾಕಂದರೆ 4 ಹೆಚ್ಚಿದ್ರೆ ಒಂದು ಹಣ್ಣು ಬರುತ್ತೆ, ಅಥವಾ 5 ಹೆಚ್ಚಿದ್ರೆ 2 ಹಣ್ಣು ಬರುತ್ತೆ. ಆ ಥರ ಹಣ್ಣಾಗಿತ್ತು. ಹೇಳಿದೆ ನಮ್ಮನೆಯವರಿಗೆ, ಹಾಗೆ ಹೇಳಿ ಕೊಡಿ ಬೈಬೇಡಿ ಅಂತ ಹೇಳಿ ಅಂದೆ. ಈಗ ನಾನು ಮತ್ತು ಅದನ್ನು ಖಾಲಿ ಮಾಡಬೇಕಲ್ಲ, ಅದಕ್ಕೆ ಇವತ್ತು ಪಲ್ಯ ಮಾಡ್ತಾಯಿದ್ದೀನಿ. ಗೋಡಂಬಿ ಹಾಕಿ ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು ನನ್ನ ಫೇವ್ರೇಟ್ ಕೂಡ ಅದು. ನಾನು ಊರಲ್ಲಿ ಅಷ್ಟಿದ್ದರೂ ಒಂದಿನ ನಾವು ಊರಲ್ಲಿ ಇದ್ರೂ ಒಂದಿನ ಒಂದು ಅಪ್ಪಂತ ಅಡುಗೆ ಮಾಡ್ಕೊಂಡು ಊಟ ಮಾಡಲಿಲ್ಲ. ಒಂದಿನ ನಾನು ಇದಿಲ್ಲ, ಬರೀ ಹೋದಾಗಿಂದ ಕೆಲಸ ಕೆಲಸ ಕೆಲಸನೇ ಆಗೋಯಿತು, ಸಾಕಪ್ಪ ಅನ್ನೋ ಥರ ಆಗಿತ್ತು. ಬರೋ ದಿನದ ತನಕನೂ ನನಗೆ ಒಂಥರ ಕೆಲಸನೇ ತಪ್ಪಲಿಲ್ಲ, ಹಾಗಾಗ್ಬಿಡ್ತು. ನಾನಿಲ್ಲ ಒಂದೆರಡು ದಿನ ರೆಸ್ಟ್ ತೊಗೊಂಡು ಬರೋಣ ಅಂತಲೂ ಅಂದ್ಕೊಂಡಿದ್ದೆ. ಆಮೇಲೆ ಬೇಡ ಅಂತ ಹಾಗೆ ಹೊರಟೆ. ನಾವು ಒಂದಿನನೂ ಅದು ಬೇಕು ಇದು ಬೇಕು, ಅದು ಮಾಡಿಕೊಡಮ್ಮ ಇದು ಮಾಡಿಕೊಡಮ್ಮ ಅಂತ ಏನಾದರೂ ಕೇಳಿ ತಿಂತಿದ್ದೆ. ನಾನು ಏನೂ ಕೇಳಲಿಲ್ಲ ಈ ಸಲ. ನಾನೇ ಅಮ್ಮ ಏನಾದರೂ ಮಾಡ್ತೀನಿ ಅಂದರೆ ಬೇಡ ಬಿಡಮ್ಮ, ಮಜ್ಜಿಗೆ ಅನ್ನ ಹಾಕೊಂಡು ಊಟ ಮಾಡೋಣ, ಇಲ್ಲ ಹಶಾಂಬ್ರ ಮಾಡಮ್ಮ, ಬರೀ ಅದೇ ಥರ ಹೇಳಿ ಹಾಗೆ ಊಟ ಮಾಡಿ ಬರೀ ಮಜ್ಜಿಗೆ ಅನ್ನದಲ್ಲೇ ಜೀವನ ಮಾಡಿ ಬಂದಿದ್ದೀನಿ. ನನಗೆ ಅದೇ ಇಷ್ಟ ಆಗುತ್ತೆ. ನನಗೇನು ಅದೇ ಬೇಕು ಇದೇ ಬೇಕು ಅಂತ ಏನಿಲ್ಲ. ಊಟದಲ್ಲಿ ಇವಾಗೆಲ್ಲ ಮುಂಚೆ ಎಲ್ಲ ತುಂಬ ಅದೇ ಬೇಕು ಇದೇ ಬೇಕು ಅಂತ ಅನ್ನಿಸ್ತೈತಿ. ಇವಾಗ ಏನೂ ಇಲ್ಲ, ಬಿಸಿ ಅನ್ನ ಮಜ್ಜಿಗೆ ಇದ್ರೂ ಹಾಕ್ಕೊಂಡು ಸುಮ್ಮನೆ ಊಟ ಮಾಡಿಬಿಡ್ತೀವಿ. ಯಾಕೆ ಹೇಳಿ, ಅಡುಗೆ ಮಾಡೋದ್ರ ಕಷ್ಟ ನಮಗೂ ಗೊತ್ತಿರುತ್ತಲ್ಲ, ಹಾಗಾಗಿ ಹಾಗೆ ಪಲ್ಯ ಕೂಡ ಮಾಡಿಬಿಡೋಣ ಅಂತ ಹೇಳಿ ಅಡುಗೆ ನೆಲನೂ ಒರೆಸ್ಕೊತಾ ಇದ್ದೀನಿ. ಹಾಗೆಯೇ ಈ ಕಡೆ ಪಲ್ಯ ಕೂಡ ಮಾಡ್ತಾಯಿದ್ದೀನಿ. ಸಾಸಿವೆ ಹಾಗೆಯೇ ಗೋಡಂಬಿ ಮತ್ತು ಕೊಬ್ಬರಿ ಎಣ್ಣೆ ಹಾಕಿ ಅದನ್ನು ಮಾಡ್ತಾಯಿದ್ದೀನಿ. ಹಾಗೆಯೇ ಈಗ ತರಕಾರಿ ಕೂಡ ಹೆಚ್ಚಿದ್ದಿತ್ತಲ್ವ, ಸ್ವಲ್ಪ ನೆನಿಲಿ ಅಂತ ಹಾಗೆ ಇಟ್ಟಿದ್ದೆ, ಅದು ಚೆನ್ನಾಗಿ ನೆಂದಿತ್ತು. ಇವಾಗ ಅದನ್ನು ಕೂಡ ಬೇಯೋದಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ನಾನಿವತ್ತು ಈರುಳ್ಳಿ ಏನೂ ಹಾಕಿಲ್ಲ, ನೀವು ಬೇಕಿದ್ದರೆ ಈರುಳ್ಳಿ ಹಾಕಬಹುದು. ನಾನು ಈರುಳ್ಳಿ ಇವತ್ತು ಹಾಕಿಲ್ಲ. ಹಾಗೆ ಮಾಡಿದ್ರೂ ಚೆನ್ನಾಗಾಗುತ್ತೆ. ಬರೀ ಗೋಡಂಬಿನ ಇನ್ನೊಂಚೂರು ಜಾಸ್ತಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಉದ್ದಿನಬೇಳೆ, ಗೋಡಂಬಿ, ಸಾಸಿವೆ ಹಾಕಿದ್ದೀನಿ. ಗೋಡಂಬಿ ಮತ್ತು ಉದ್ದಿನಬೇಳೆ ಸ್ವಲ್ಪ ಕೆಂಪಾದ ನಂತರ ತೊಂಡೆಕಾಯಿನ ಹಾಕಿ ಚೂರು ಉಪ್ಪು ಹಾಕಿ ಒಂದು ತಟ್ಟೆನ ಮುಚ್ಚಿ ಇಡಬೇಕು. ನೀರು ಹಾಕಬಾರ್ದು ಇದಕ್ಕೆ. ಹಾಗೆಯೇ ಅದು ಕೊಬ್ಬರಿ ಎಣ್ಣೆಲೇ ಬೇಯಬೇಕು, ಆವಾಗಲೇ ಚೆನ್ನಾಗಾಗುತ್ತೆ. ನನಗಂತೂ ಭಾಳ ಅಂದರೆ ಭಾಳ ಇಷ್ಟ ಈ ಪಲ್ಯ ಅಂದರೆ. ಏನೂ ಇರೋದಿಲ್ಲ, ಆದರೂ ಏನೋ ಒಂಥರ ರುಚಿ ಇರುತ್ತೆ. ಕೆಲವೊಂದೆಲ್ಲ ತೊಂಡೆಕಾಯಿ ಹಣ್ಣಾಗಿತ್ತಲ್ವ, ಹಾಗಾಗಿ ನಾನು ಹುಳಿ ಏನೂ ಹಾಕಿಲ್ಲ. ನೀವು ಅಷ್ಟೇ ತೊಂಡೆಕಾಯಿ ಪಲ್ಯಕ್ಕೆ ಹುಳಿ ಹಾಕಬೇಡಿ, ಯಾಕಂದರೆ ಅದು ತೊಂಡೆಕಾಯಲ್ಲೇ ಹುಳಿ ಅಂಶ ಇರುತ್ತೆ. ಆವಾಗವಾಗ ಸ್ವಲ್ಪ ನೆಲ ಒರೆಸೋದು ಬಿಟ್ಬಿಟ್ಟು ಬಂದು ಕೈ ಆಡ್ತಾ ಇದ್ದೆ. ಇದಕ್ಕೆ ನಾನು ಚೂರು ಹಸಿ ಕಾಯಿ ಹಾಕಿ ಚೂರೇ ಒಂದು ಅರ್ಧ ಚಮಚದಷ್ಟು ಸಕ್ಕರೆ ಹಾಕಿದ್ದೀನಿ ನಾನು, ಉಪ್ಪು ಅಷ್ಟೇ, ಮತ್ತು ಏನೂ ಇಲ್ಲ. ತುಂಬಾ ಚೆನ್ನಾಗಾಗುತ್ತೆ. ಮಸ್ಟ್ ಟ್ರೈ this recipe ಅಂತ ಹೇಳ್ತೀನಿ. ನಮ್ಮ ಮನೆಯವ್ರೇನು ಇದನ್ನು ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ, ಆದರೆ ನನಗೆ ಭಾಳ ಅಂದರೆ ಭಾಳ ಇಷ್ಟ ಇದು. ಅವರಿಗೆ ತೊಂಡೆಕಾಯಿ ಎಣ್ಗಾಯಿ ಪಲ್ಯ ಮಾಡಿಕೊಡ್ಬೇಕಂತೆ, ಒಂದಿನ ಮಾಡಬೇಕು. ಆದರೆ ತೊಂಡೆಕಾಯಿ ಸ್ವಲ್ಪ ಎಳೆದಿರಬೇಕಿತ್ತು, ಇವೆಲ್ಲ ಬಲ್ತಂಗೆ ಆಗಿಬಿಟ್ಟಿದ್ದಾವೆ, ಹಾಗಾಗಿ ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ. ಆದರೆ ನೀರು ಹಾಕಬೇಡಿ, ಆ ಒಗ್ಗರಣೆಲೇ ಬೇಯಿಸಿ ಆ ಟೇಸ್ಟೇ ಒಂಥರ ಚೆನ್ನಾಗಿರುತ್ತೆ. ಹಾಗೆ ಪಲ್ಯ ಆಯಿತು, ನೆಲ ಕೂಡ ಒರೆಸಿ ಆಯಿತು. ಇನ್ನೇನು ಸ್ನಾನಕ್ಕೆ ಹೋಗೋ ಟೈಮ್ ಆಗಿತ್ತು. ಅತ್ಲಾಗ ಅಡುಗೆ ಮುಗಿಸೇ ಸ್ನಾನಕ್ಕೆ ಹೋಗೋಣ ಅಂತ, ಯಾಕಂದರೆ ಸ್ನಾನ ಮಾಡಿದ್ಮೇಲೆ ಬಿಸಿ ಬಿಸಿ ಇರುತ್ತೆ ತುಂಬ, ಹಾಗಾಗಿ ಮತ್ತು ಬೇಸಿಗೆ ಬೇರೆ ಅಲ್ಲ, ಸ್ವಲ್ಪನಾದರೂ ತಣ್ಣಗಾಗಲಿ ಅಂತ ಹೇಳಿ ಈ ಕಡೆ ಸಾರನ್ನು ಮಾಡ್ತಾಯಿದ್ದೀನಿ. ಆ ಕಡೆ ಸಿಂಬನಿಗೆ ಕೂಡ ಅನ್ನ ಆಗಿದೆ, ಈ ಕಡೆ ನಮಗೆ ಕೂಡ ಅನ್ನನ ಮಾಡ್ತಾಯಿದ್ದೀನಿ.
ಶ್ರೇಯು ಪಲಾವ್ ಮಾಡಿದ್ದೆ ಅಲ್ಲ, ಅದ್ರ ಜೊತೆಗೆ ಬೋಟಿ ಕರೆದು ಕೊಡು ಅಂತ ಹೇಳ್ದ. ಹಾಗಾಗಿ ಬೋಟಿನ ಕರಿತಾ ಇದ್ದೀನಿ. ಊರಲ್ಲಿ ಅಮ್ಮ ಬೋಟಿ ತಗೊಂಡಿದ್ರಲ್ಲ, ಅದರಲ್ಲಿ ಉಳಿದಿತ್ತು, ಅದನ್ನು ತೊಗೊಬಂದಿದ್ದ ಅವನು. ಅದನ್ನು ಕರಿತಾ ಇದ್ದೀನಿ. ಅದನ್ನು ಕರೆದ್ಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗ್ತೀನಿ. ಯಾಕಂದರೆ 1:30 ಆಗೋಗಿತ್ತು, ಪಾಪ ಅವನಿಗೆ ಹಸಿವು ಆಗಿತ್ತಂತೆ. ನನಗೆ ಕೆಲಸ ಇದ್ದಾಗ ಹಸಿವು ಆಗೋದೇ ಇಲ್ಲ. ಇಡೀ ದಿನ ಬೇಕಾದರೆ ನೀನು ಹಾಗೆ ಇರು ಅಂದರೂ ಇರ್ತೀನಿ, ಆದರೆ ಸ್ನಾನ ಮಾಡಿದ್ಮೇಲೆ ಮಾತ್ರ 5 ನಿಮಿಷ ನಂಗೆ ನಿಲ್ಲಕ್ಕಾಗಲ್ಲ. ಏನಾದರೂ ಒಂದು ಹಣ್ಣಾರು ತಿನ್ನಕ್ಕೆ ಬೇಕು, ಇಲ್ಲ ಏನಾದರೂ ಒಂದು ತಿನ್ನಕ್ಕೆ ಬೇಕು, ಹಂಗಾಗುತ್ತೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಹಾಗೆ ನಾನು ಬಂದವಳೆ ಸ್ನಾನಕ್ಕೆ ಹೋದೆ. ಶ್ರೇಯಿಗೆ ಊಟನ ನಮ್ಮ ಮನೆಯವರೇ ಹಾಕಿ ಕೊಟ್ಟರು. ಈಗ ನಮ್ಮ ಊಟದ ಟೈಮ್. ಅಮ್ಮ ಹೊಸದಾಗಿ ಹಾಕಿದ್ರಲ್ಲ ಕಡಿ ಉಪ್ಪಿನಕಾಯಿ, ಹಾಗೆ ಪಲ್ಯ, ಅನ್ನ, ಬೀಟ್ರೋಟ್ ಸಾಂಬಾರು. ನಾನಂತೂ ಅನ್ನ ಸಾರು ಊಟ ಮಾಡಿದೆ ಎಷ್ಟೋ ದಿನ ಆಗಿತ್ತು. ಇವತ್ತು ಹೊಟ್ಟೆ ತುಂಬ ಊಟನ ಮಾಡಿದೆ. ಊರಿಂದ ಬಂದ ಮೇಲೆ ಅನ್ಸೋದು ಒಂದೇ, ಊರು ಬೇಡ ಕೇರಿನೂ ಬೇಡ ಅಂತ ಅನಿಸುತ್ತೆ ಅಷ್ಟೇ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.